ಬೆಳಗಾವಿಯ DC ಬೆಂಬಲಕ್ಕೆ ರಕ್ಷಣಾ ವೇದಿಕೆ ಕಾರ್ಯಕರ್ತರು ನಿಂತಿದ್ದಾರೆ. ಮಹಾಮೇಳವ ಆಚರಣೆಗೆ ಅನುಮತಿ ನಿರಾಕರಣೆ ಮಾಡಿದ್ದಕ್ಕೆ ಜಿಲ್ಲಾಧಿಕಾರಿ ರೋಷನ್ ವಿರುದ್ಧ ಹಕ್ಕುಚ್ಯುತಿಗೆ ಮಹಾರಾಷ್ಟ್ರ ಸಂಸದ ಧೈರ್ಯಶೀಲ ಮಾನೆ ಮುಂದಾಗಿದ್ದರು. ಇದೀಗ ಅಥಣಿ ಪಟ್ಟಣದಲ್ಲಿ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪ್ರತಿಭಟನೆ ಮಾಡಿ ಎಂಇಎಸ್ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಧೈರ್ಯಶೀಲ ಮಾನೆ ನೀಡಿರುವ ಹಕ್ಕುಚ್ಯುತಿ ಅಂಗೀಕಾರ ಮಾಡದಂತೆ ಕೇಂದ್ರ ಸರ್ಕಾರಕ್ಕೆ ಕರವೇ ಮನವಿ ಮಾಡಿದೆ. ಅಮಿತ್ ಶಾ ಮನವರಿಕೆ ಮಾಡುವಂತೆ ರಾಜ್ಯದ ಎಲ್ಲ ಸಂಸದರಿಗೆ ಕರವೇ ಮನವಿ ಮಾಡಿದೆ. ಬಾಂಗ್ಲಾದೇಶಿ ಹಿಂದೂಗಳ ರಕ್ಷಣೆ ಮಾಡುವಂತೆ ಒತ್ತಾಯಿಸಿ ಶ್ರೀರಾಮ ಸೇನೆ ಕಾರ್ಯಕರ್ತರು ಪ್ರತಿಭಟಿಸಿದ್ರು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಯಿತು. ಭಾರತ ಸರ್ಕಾರ ಬಾಂಗ್ಲಾದೇಶಿ ಹಿಂದೂಗಳ ರಕ್ಷಣೆ ಮಾಡಿ ಭಾರತಕ್ಕೆ ಕರೆತರಬೇಕು ಅಂತ ಆಗ್ರಹಿಸಿದರು. ಪ್ರಧಾನಿ ಮೋದಿಗೆ ರಕ್ಷಣೆಗೆ ಒತ್ತಾಯಿಸಿ ಶ್ರೀರಾಮ ಸೇನೆ ಪತ್ರ ಬರೆದಿದ್ದಾರೆ. ಹುಕ್ಕೇರಿ ತಹಶೀಲ್ದಾರರ ಮೂಲಕ ಶ್ರೀರಾಮ ಸೇನೆ ಕಾರ್ಯಕರ್ತರು ಮನವಿ ಮಾಡಿದ್ದಾರೆ. ದ್ವೇಷ ಭಾಷಣ ತಡೆ ಮಸೂದೆ ವಿರೋಧಿಸಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಗದಗ ಜಿಲ್ಲಾ ಬಿಜೆಪಿ ವತಿಯಿಂದ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಆಕ್ರೋಶ ಹೊರಹಾಕಿದ್ರು. ಬಿಜೆಪಿ ಗದಗ ಜಿಲ್ಲಾ ಅಧ್ಯಕ್ಷ ರಾಜು ಕುರಡಗಿ ನೇತೃತ್ವದಲ್ಲಿ ಧರಣಿ ನಡೆದಿದ್ದು, ದ್ವೇಷ ಭಾಷಣ ಮಸೂದೆ ಮೂಲಕ ಪ್ರತಿಪಕ್ಷವನ್ನ ಹತ್ತಿಕ್ಕಲು ಪ್ರಯತ್ನ ನಡೀತಿದೆ. ರಾಜ್ಯಪಾಲರು ಕಾಯ್ದೆ ಜಾರಿ ಮಾಡಬಾರದು ಅಂತ ಆಗ್ರಹಿಸಿದರು. ಮಧ್ಯಾಹ್ನದ ಬಿಸಿಯೂಟಕ್ಕೆ ಬಳಸುವ ಅಕ್ಕಿಯಲ್ಲಿ ಹುಳುಗಳು ಪತ್ತೆಯಾಗಿದ್ದು, ಅಧಿಕಾರಿಗಳನ್ನ ಶಾಸಕ ಪ್ರಭು ಚೌಹಾಣ್ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಔರಾದ ತಾಲೂಕಿನ ಸುಂದಾಳ ಗ್ರಾಮದ ಶಾಲೆಗೆ ಭೇಟಿ ನೀಡಿದ ವೇಳೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಧಿಕಾರಿಗಳ ಮುಂದೆ ಅಕ್ಕಿ ಎಸೆದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿಮ್ಮ ಮನೆಯಲ್ಲಿ ಇಂತಹ ಅಕ್ಕಿಯನ್ನೇ ಬಳಸ್ತೀರಾ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಅಕ್ಷರ ದಾಸೋಹ ಇಲಾಖೆ ಎಡಿ ಧೂಳಪ್ಪ ಮತ್ತು ಬಿಆರ್ಸಿ ಪ್ರಕಾಶ್ ಅವರನ್ನ ತರಾಟೆಗೆ ತೆಗೆದುಕೊಂಡ ಶಾಸಕ ಪಕ್ಕದಲ್ಲಿಯೇ ಕುಳಿತಿದ್ದ ತಹಶೀಲ್ದಾರ್ ಮಹೇಶ್ ಪಾಟೀಲ್ಗೂ ಕಳಪೆ ಅಕ್ಕಿ ತೋರಿಸಿ ಚಳಿ ಬಿಡಿಸಿದ್ರು. ಹದಿನೆಂಟನೇ ಶತಮಾನದಲ್ಲಿ ಧಾರ್ಮಿಕ ಕ್ರಾಂತಿ ಮಾಡಿದ ಶ್ರೀ ಠಾಕೂರ್ ಅನುಕೂಲ ಚಂದ್ರ ಅವರ ನೂರ ಮೂವತ್ತೆಂಟನೇ ಜನ್ಮ ವಾರ್ಷಿಕೋತ್ಸವ ಮತ್ತು ಬೆಂಗಳೂರಿನ ಸತ್ಸಂಗ ಶ್ರೀ ಮಂದಿರದ ಹನ್ನೊಂದನೇ ವಾರ್ಷಿಕೋತ್ಸವ ಆನೇಕಲ್ ತಾಲೂಕಿನ ರಾಯಲ್ ಆ್ಯಂಡ್ ಗ್ರ್ಯಾಂಡ್ ಪ್ಯಾಲೇಸ್ನಲ್ಲಿ ಆಯೋಜಿಸಲಾಗಿತ್ತು. ಶ್ರೀ ಠಾಕೂರ್ ಅನುಕೂಲ ಚಂದ್ರರವರ ಅನುಯಾಯಿಗಳು ಆಗಮಿಸಿದರು. ನಿರಂತರವಾಗಿ ಪ್ರಾರ್ಥನೆ, ಭಕ್ತಿಗೀತೆಗಳು, ಸಾಮೂಹಿಕ ಕೀರ್ತನೆಗಳು ನಡೆದವು. ಸತ್ಸಂಗ ಕಾರ್ಯಕ್ರಮದ ಮೂಲಕ ಆರೋಗ್ಯ ಶಿಬಿರ, ವೃತ್ತಿ ಮಾರ್ಗದರ್ಶನ, ಕಾನೂನು ಸಲಹೆ, ಬಿಸ್ನೆಸ್ ಮಾರ್ಗದರ್ಶನ, ಠಾಕೂರ್ ಅನುಕೂಲ ಚಂದ್ರರವರ ಛಾಯಾಚಿತ್ರ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು.
ಠಾಕೂರ್ ಅನುಕೂಲ್ ಚಂದ್ರವರ ನೂರ ಮೂವತ್ತ ಎಂಟನೆಯ ಜನ್ಮ ವಾರ್ಷಿಕ ಹಾಗೂ ಸತ್ಸಂಗ ಶ್ರೀ ಮಂದಿರದ ಹನ್ನೊಂದನೆಯ ವಾರ್ಷಿಕ ಉತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ದ ಇಡೀ ದಿನ ನಾವು ಇಲ್ಲಿ ಕಾರ್ಯಕ್ರಮಗಳು ಮಾಡ್- ಮಾಡ್ತೀವಿ. ಇಲ್ಲಿ ಬರುವಂಥ ಶ್ರೀ ಶ್ರೀ ಠಾಕೂರ್ಜಿಯವರ ನಾಲ್ಕು ಐದು ಸಾವಿರ ಜನರು ಅನುಯಾಯಿಗಳು ಬಂದಿದ್ದಾರೆ. ಬೇರೆ ಬೇರೆ ರಾಜ್ಯದಿಂದ ಮತ್ತು ಬೇರೆ ಬೇರೆ ಡಿಸ್ಟಿಕ್ನಿಂದ ಈ ಕರ್ನಾಟಕದ ಜನರು ಸೇರಿಸ್ಕೊಂಡಿದ್ದೀವಿ. ಇಡೀ ದಿನ ಕಾರ್ಯಕ್ರಮಗಳಿರ್ತದೆ ಮತ್ತು ಇಲ್ಲಿ ಜನರಿಗೆ ಆರೋಗ್ಯ ಸಲಹೆ ಮತ್ತು ಕಾನೂನಿನ ಸಲಹೆ, ಬೇರೆ ಬೇರೆ ಸಲಹೆಗಳು ಕೂಡ ನೀಡುತ್ತದೆ ಇಲ್ಲಿ. ಇದು ಇಲ್ಲಿ ಬಹಳ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.